ಪೃಥ್ವೀರಾಜ್ ವಿಧಾನಸೌಧದ ಮುಂದೆ ಬೈಕಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಬೆನ್ನಲ್ಲೇ ಕರ್ತವ್ಯ ಮರೆತ ಎಎಸ್ಐಯನ್ನ ಅಮಾನತು ಮಾಡಿ ಎಸ್ಪಿ ಆದೇಶ ಹೊರಡಿಸಿರುವ ಘಟನೆ ನಡೆದಿದೆ. ಹೌದು, ಚಳ್ಳಕೆರೆ ಪೊಲೀಸ್ ಠಾಣೆಯ ಎಎಸ್ಐ ಮುಷ್ಟೂರಪ್ಪ ಅಮಾನತಾದ ಅಧಿಕಾರಿ. ಕರ್ತವ್ಯ ಲೋಪ ಹಿನ್ನೆಲೆ ಎಎಸ್ಐ ಮುಷ್ಟೂರಪ್ಪ ಅವರನ್ನ ಅಮಾನತು ಮಾಡಿ ಚಿತ್ರದುರ್ಗ ಎಸ್ಪಿ ಧರ್ಮೇಂದರ್ ಕುಮಾರ್ ಮೀನಾ ಆದೇಶವನ್ನ ಹೊರಡಿಸಿದ್ದಾರೆ. ಚಳ್ಳಕೆರೆಯ ಪೃಥ್ವಿರಾಜ್ ಎಂಬುವರು ನಾಪತ್ತೆಯಾಗಿದ್ರು. ಪೃಥ್ವಿರಾಜ್ ತಾಯಿ ಚಳ್ಳಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದಿದ್ರು. ದೂರು ಸ್ವೀಕರಿಸದೆ ಎಎಸ್ಐ ನಿರ್ಲಕ್ಷ್ಯವನ್ನ ವಹಿಸಿದ್ರು. ಈ ಮೂಲಕ ಕರ್ತವ್ಯ ಲೋಪ ಮೆರೆದಿದ್ದಾರೆ ಎಂದು ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ನಾಪತ್ತೆಯಾದ ಪೃಥ್ವಿರಾಜ್ ಎಲ್ಲರಿಗೂ ನೆನಪಿರಲೇಬೇಕು. ವಿಡಿಯೋ ಮಾಡಿ ಪೊಲೀಸ್ ಠಾಣೆ ಬಳಿ ಹುಚ್ಚಾಟ ಮಾಡಿದ್ನು. ಡಿಆರ್ಡಿಒ ಐಐಎಸ್ಸಿ ವಿಧಾನಸೌಧ ಸ್ಫೋಟಿಸುವುದಾಗಿ ವಿಡಿಯೋ ಮಾಡಿದ್ನು. ಹಾಗೆ ಬಂಧಿಸಿದ ಮೇಲೆ ನಟನ್ ದರ್ಶನ್ ಪಕ್ಕದ ಸೆಲ್ನಲ್ಲೇ ನನ್ನನ್ನು ಇಡುವಂತೆ ಕೂಡ ಹೇಳಿದ್ನು. ಇಂದು ವಿಧಾನಸೌಧದ ಬಳಿ ಬೈಕಿಗೆ ಬೆಂಕಿ ಇಟ್ಟು ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದನು. ಪೃಥ್ವಿರಾಜ್ ಚಳ್ಳಕೆರೆ ಪೊಲೀಸರ ನಿರ್ಲಕ್ಷ್ಯದ ಬಗ್ಗೆ ಈ ಹಿಂದೆ ಸಹ ದೂರನ್ನ ನೀಡಿದ್ರು. ಇದೀಗ ಡಿವೈಎಸ್ಪಿ ರಾಜಣ್ಣ ವರದಿಯನ್ನ ಆಧರಿಸಿ ಎಎಸ್ಐನ ಅಮಾನತು ಮಾಡಲಾಗಿದೆ. Bhuvanesh Achar, NKS TV4 news bureau, Challakere.